ಹನುಮಂತು ವಿನ್ ಆಗಿದ್ದು ಆಬ್ವಿಯಸ್ಲಿ ಖುಷಿ ಆಗಿದೆ ನನಗೆ, ತುಂಬಾನೇ ಖುಷಿ. ಥ್ರೂ ಔಟ್ ನಾನು ಸಪೋರ್ಟ್ ಮಾಡ್ಕೊಂಡೇ ಬಂದೆ ಹನುಮಂತು ಅವ್ರಿಗೆ. ಆ್ಯಂಡ್ ಮೋಕ್ಷಿತಾ ನಾನು ಟಾಪ್ 2 ಅಥವಾ ಟಾಪ್ 3 ಅಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅವಳದೊಂದು ಮಿಸ್ ಆಯಿತು. ಬಟ್ ಹನುಮಂತು ವಿನ್ ಆಗಿದ್ದು ನನ್ಗೆ ಖುಷಿ.
ನಾನು ನಿಮಗೆ ಬೇರೆ ಯಾರಾದ್ರೂ ಆಗ್ಬೇಕಾದ್ರೆ ಯಾರಾದ್ರೂ ವಿನ್ ಆಗಬೇಕು ಅಂತ ಏನಾದ್ರು ಇತ್ತಾ?
ನನಗೆ ವಿನ್ ಆಗಬೇಕು ಅಂತ ತಾನೇ ಹೋಗೋದು ಎಲ್ರು ಬಿಗ್ ಬಾಸ್ ಮನೆಗೆ.
ಅಲ್ಲ, ಯಾರು ವಿನ್ ಆಗ್ಬೇಕು?
ಖಂಡಿತವಾಗ್ಲೂ ಅದು ಮಿಸ್ ಮಾಡ್ಕೊಂಡೆ. ಆಚೆ ಬಂದಾದ್ಮೇಲೆ ಒಂದಷ್ಟು ಎಪಿಸೋಡ್ಸ್ ಎಲ್ಲ ನೋಡಾದ್ಮೇಲೆ ನಾನು ಇರ್ಬೇಕಿತ್ತಲ್ಲ ಅಂತ ಅನ್ಸಿದ್ದುಂಟು, ಆಬ್ವಿಯಸ್ಲಿ ಅನ್ಸಿದ್ದುಂಟು. ಬಟ್ ಅಲ್ಲಿ ಹೋಗೋದೇ ಒಂದು ದೊಡ್ಡ ಅಚೀವ್ಮೆಂಟ್. ನಾನು 91 ದಿನ ಇದ್ದೆ, 91 ಡೇಸ್ ಇದ್ದೆ. ಸೊ ನನ್ನ ಪ್ರಕಾರ I think that's great achievement ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಆಡಿದ್ದು, ಖುಷಿ ಆಯಿತು. ಹೊರಗಡೆ ಬಂದಾದ್ಮೇಲೆ ಎಲ್ಲ ಒಳ್ಳೊಳ್ಳೆ ಮೆಮರೀಸ್ ಇದೆ ಅಷ್ಟೇ, ಕೆಟ್ಟ ಮೆಮರೀಸ್ ಯಾವುದು ಇಲ್ಲ, ಎಲ್ಲ ಒಳ್ಳೊಳ್ಳೆ ಮೆಮರೀಸ್ ತಗೊಂಡು ಆಚೆ ಬಂದೆ. ಹೌದು, ನಿಜವಾಗ್ಲೂ ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ. I think ಹಿಸ್ಟ್ರಿಯಲ್ಲಿ, ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ ಈ ತರ ಸೆಂಡ್ ಆಫ್ ಯಾರಿಗೂ ಆಗಿಲ್ಲ. ಎಲಿಮಿನೇಷನ್ ಅಂತ ಹೇಳಕ್ಕಾಗಲ್ಲ, ಇದು it was a send off. Beautiful ಆಗಿ ಸೆಂಡ್ ಆಫ್ ಮಾಡಿಕೊಟ್ರು. ಅದಕ್ಕೆ ನಾನು ಬಿಗ್ ಬಾಸ್ಗೆ ತುಂಬಾ thanks ಹೇಳಬೇಕು. ಆ್ಯಂಡ್ ಕನ್ನಡ ಜನತೆ ತೋರಿಸ್ತಾ ಇರೋ ಪ್ರೀತಿ ಆಚೆ ಬಂದ್ಮೇಲೆ, oh my god, it's beautiful. Thank you. <laughs> ಒಳ್ಳೇದಲ್ಲ, ಅಲ್ಲೆಲ್ಲಿ ಬರೀ ಹಾಗಲಕಾಯಿ ಬದನೆಕಾಯಿ ತಿನ್ಕೊಂಡಿರ್ತಾ ಇದ್ವಿ.
ಹಾ, ಆಯ್ತಣ್ಣ.